ಕೆಮಿಕಲಲ್ಲಿ ಮಾಡಿದ್ರೆ ಅದು ರುಚಿ ಬರಲ್ತಪ್ಪ, ನಮ್ಮ ಕೈಯಿಂದ ಮಾಡಬೇಕು.
ಹಾಂ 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 ನೋಡಿ ಸ್ನೇಹಿತರೆ, ಇದನ್ನು ಕಟ್ ಮಾಡ್ತಾರೆ ನೋಡಿ.
ಅದಕ್ಕೆ ಏನಾಗ್ತೀವಿ ಅಂದರೆ.
ಹ್ಞೂ
ಯಾಕಂದ್ರೆ ನಿಮಗೆ ಕುತೂಹಲ ಇರ್ತದೆ, ಏನಾಗ್ತಿದೆ ಇಲ್ಲಿ ಒಳಗಡೆ, ಹೆಂಗಿರ್ತದೆ ಅಂತೇಳಿ ನೋಡಿ.
ನೋಡಿ ಸರ್, ಕಲರ್ ಒಬ್ಬ ರೈತ ಶ್ರಮಪಟ್ಟು ಮಾಡಬೇಕು.
ಹಾಂ,
ನಾನು ಅಂತ ನನ್ನ ತೋಟ, ನನ್ನ ಭೂಮಿ, ನನ್ನ ಇದು ಅಂತ ಮಾಡಿದ್ರೆ.
ಬಳ್ಳಿ ಬಟಾಟೆ ಇಲ್ಲಿದೆ, ನನ್ನ ಕೈಯಲ್ಲೂ ಇದೆ, ನನ್ನ ಮನೆಗೆ ತೊಗೊಂಡೋಗ್ಬೇಕು. ಓ ನೋಡಿ, ಅದಕ್ಕಿಂತ ದೊಡ್ಡದಾಗಿರುವಂಥದ್ದು, ಇಷ್ಟು ದೊಡ್ಡದಾಗಿರುವಂಥ ಬಟಾಟೆ. Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಹೊಸದೊಡ್ಡಿ ಅನ್ನುವಂಥ ಗ್ರಾಮದಲ್ಲಿದ್ದೇನೆ. ನಮ್ಮೂರಿಂದ ಸುಮಾರು ನಾಲ್ನೂರು ಕಿಲೋಮೀಟರ್ಗಳಷ್ಟು ದೂರಕ್ಕೆ ಬಂದಿದ್ದೇನೆ. ಇವರು ನಮಗೆ ತಮ್ಮಣ್ಣ ಅಂತೇಳಿ ಕೃಷಿಕರು, ಸಾವಯವ ಕೃಷಿಕರು, ಯೂಟ್ಯೂಬಲ್ಲಿ ಪರಿಚಯ ಆಗಿರುವಂಥದ್ದು. ಪರಿಚಯ ಆದಮೇಲೆ ನಮ್ಮ ಫೋನ್ ಕಾಂಟ್ಯಾಕ್ಟ್ಗಳು, ಸಂಬಂಧಗಳೆಲ್ಲ ಚೆನ್ನಾಗಿರೋ ಕಾರಣಕ್ಕೋಸ್ಕರ ಅವ್ರದ್ದು ಇಡೀ ತೋಟವನ್ನು ನಿಮ್ಗೆ ಒಂದ್ಸಲ ತೋರಿಸಬೇಕು. ಸಾವಯವ ಕೃಷಿ ಅಂದರೆ ಏನು, ಯಾವ್ಯಾವ ವೆರೈಟಿಗಳನ್ನು ಬೆಳೆದಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಅಂಥ ಒಂದು ಜಾಗಕ್ಕೆ ಬಂದಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಸಬ್ಜೆಕ್ಟ್ಗಳನ್ನು ತೋರಿಸ್ತಾ ಹೋಗ್ತೇನೆ. ನಮ್ಮ ಜೊತೆ ತಮ್ಮಣ್ಣವರಿದ್ದಾರೆ. ತಮ್ಮಣ್ಣವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸರ್, ಆರಾಮಿದ್ದೀನಿ ಸರ್.
ಹಾಂ, ಇಲ್ಲಿ ನಾನು ನೋಡ್ಕೊಂಡು ಬಂದೆ, ಕೈ ತೋಟ ಅಂತ ಹೇಳಿದ್ರಿ.
ಹ್ಞೂ
ಇದರಲ್ಲಿ ಪೂರ್ತಿ ಕಾಡು ಬೆಳೆದಂಗೆ ಬೆಳೆದಿದೆ, ನಮ್ಮ ಮಲೆನಾಡಿದ್ದಂಗಿದೆ. ಏನೇನೆಲ್ಲ ಬೆಳೆದಿದ್ರಿ?
ಸರ್, ನಾನು ಇಲ್ಲಿ ಬಳ್ಳಿ ಆಲೂಗೆಡ್ಡೆ, ಕನಕಟಕಾಯಿ, ಮತ್ತು ಅರೋರೋಟು, ಇನ್ನೂ ಹಲವಾರು, ಮತ್ತು ಬೆಳ್ಳುಳ್ಳಿ ಗಿಡ, ಇನ್ನೂ ಬೇರೆ ಬೇರೆ ಗೆಣಸುಗಳು, ಬೇರೆ ಬೇರೆ ಗೆಡ್ಡೆಗಳೆಲ್ಲ ಬೆಳೆದಿದ್ದೀನಿ.
ಹಾಂ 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 ಹ್ಞೂ
ನೀಲ್ಕಮ್ ಗೆಡ್ಡೆ ಅಂತ ಎಲ್ಲ ಬೆಳೆದಿದ್ದೇನೆ.
ಹಾಂ
ಇದು ಬಳ್ಳಿ ಆಲೂಗೆಡ್ಡೆ ಅಂದರೆ ವಿಶೇಷವಾದಂಥ ಗೆಡ್ಡೆ.
ಹಾಂ
ಈ ಗೆಡ್ಡೆಗೆ ಬಳ್ಳಿ ಆಲೂಗೆಡ್ಡೆಗೆ ಹೋಲಿಸಿದ್ರೆ ಇದು ಭಾಳ ಚೆನ್ನಾಗಿರ್ತದೆ. ಆಲೂಗೆಡ್ಡೆ ತಿಂದರೆ ಶೀತ, ಇದನ್ನು ತಿಂದರೆ ಭಾಳ ಚೆನ್ನಾಗಿರ್ತದೆ, ಆರೋಗ್ಯಕರವಾಗಿರ್ತಕ್ಕಂಥ ಗೆಡ್ಡೆ ಇದು.
ಹಾಂ ಹಾಂ ಹಾಂ
ಇದು ಮ ಇದು ವಿಶೇಷ ಏನು ಅಂದರೆ, ಇದು ಜ ಉಗಾದಿ ಹಬ್ಬ ಆದ ಒಂದು ವಾರದೊಳಗಡೆನೆ ಇದು ಮೊಳಕೆ ಬರೋದು.
ಹಾಂ
ಅದರಿಂದ ಈಚೆಗೆ ನೀವೇನು ನೆಟ್ಟರು ಬರುವುದಿಲ್ಲ ಇದು.
ಹಾಂ
ಅದಕ್ಕೆ ಇದಕ್ಕೆ ವಿಶೇಷವಾಗಿ ಇದಿರ್ತದೆ. ಇದನ್ನು ಬೆಳೆದ್ರೆ ಒಂದು ಬ ಒಂದು ಬಳ್ಳಿ ಒಳಗೆ ಒಂದು ಹದಿನೈದರಿಂದ ಹತ್ತು ಇಪ್ಪತ್ತು ಕೆ ಜಿ ಬೆಳಿಬೋದು.
ಹಾಂ ಹಾಂ
ಇದು ಚೆನ್ನಾಗಿ ಹಬ್ಬುತ್ತದೆ. ಇದು ವೀಳ್ಯದೆಲೆ ಹೋಲಿಕೆ ಎಲೆ ನೋಡಿ, ವೀಳ್ಯದೆಲೆ ಸೇಮ್ ವೀಳ್ಯದೆಲೆ ಇದ್ದಂಗೆ ಇರ್ತದೆ.
ಹಾಂ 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 ಅಲ್ವಾ?
ಹೂವು ಒಂಥರ ಇದೇ ಒಂಥರ ಡಿಪ್ನಿಯಾಗಿ ಹೂವು ಬಿಡ್ತದೆ.
ಹಾಂ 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 ಹಾಂ
ಆದ್ದರಿಂದ ಇದನ್ನು ನಾವು ಜಾಸ್ತಿ ಹಾಕಿದ್ದು, ಆದರೆ ಮಂಗಗಳು ತಿಂದ್ಕೊಂಡು ಉಳು ಉಳ್ಕೊಂಡಿರ್ತಕ್ಕಂಥದ್ದು ಇದು.
ಹಾಂ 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 ಹಾಂ
ಆದ್ದರಿಂದ ವಿಶೇಷವಾಗಿ ರೈತರಿಗೆ ಇದು ಭಾಳ ಒಳ್ಳೆಯದು
ಇದೀಗ ಇಲ್ಲೆಲ್ಲ ಒಳ್ಳೆ ಯೂಟ್ಯೂಬಲ್ಲೆಲ್ಲ ನಾನು ನೋಡಿದೆ, ಒಳ್ಳೆ ಪ್ರಚಾರ ಇದೆ ಇದರ ಬಗ್ಗೆ. ಇದನ್ನು ನೀವು ಎಲ್ಲಿಂದ ತಗೊಂಬಂದ್ರಿ?
ಸರ್. ಇದು ಮೈಸೂರಿನಲ್ಲಿ ಗೆಡ್ಡೆ ಮೇಳಕ್ಕೂ ಅಲ್ಲೂ ಭಾಗವಹಿಸಿದ್ದೆ, ನಾನು ಇದು ಮಾಡಿದೆ.
ಹಾಂ ಹಾಂ
ಮತ್ತು ಇದು ಅಸ್ಸಾಂನಲ್ಲಿ ಬೆಳೆದು, ಅಸ್ಸಾಮು ಮತ್ತು ಕೇರಳ, ಕೇರಳದಲ್ಲೂ ಜಾಸ್ತಿ ಬೆಳೀತಾರೆ, ಬೆಳೆ ಹೆಚ್ಚು ಬೆಳೆಯೋದು.
ಹಾಂ ಹಾಂ ಹೆಚ್ಚು ಬೆಳೆಯೋದು. ಹಾಂ, ನೀವು ಅಸ್ಸಾಮಿಗೆ ಹೋಗಿದ್ರಾ?
ಅಸ್ಸಾಂನಲ್ಲೂ ಬೆಳೀತಾರೆ. ಹೋಗಿದ್ದೆ ಸರ್, ನಾನು ಹೋಗಿದ್ದೆ.
ಹಾಂ, ಏನು ಏನಕ್ಕೆ ಹೋಗೋದು ಅಸ್ಸಾಮಿಗೆಲ್ಲ?
ನಮ್ಮ ನಾನು ಇದನ್ನು ನೋಡೋಕೆ ಸಲುವಾಗಿ ಹೋಗಿದ್ದೆ.
ಹಾಂ
ಅಲ್ಲಿ ಬೇರೆ ಬೇರೆ ಗೆಡ್ಡೆಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊ ಬಂದಿದ್ದೇನೆ.
ಹಾಂ
ನೀಲಿ ಆಲೂಗೆಡ್ಡೆ, ಮತ್ತು ಬಿಳಿ ಕೆಂಪು ಆಲೂಗೆಡ್ಡೆ, ಬಿಳಿ ಆಲೂಗೆಡ್ಡೆ ಅಂತೇಳಿ ಎಲ್ಲ ತಂದಿದ್ದೀನಿ, ಅವೆಲ್ಲ ಹಾಕಿದ್ದೀನಿ.
ಹಾಂ ಹಾಂ
ಅದು ಇನ್ನೂ ಬಂದಿಲ್ಲ. ಇದು ಮಾತ್ರ ಚೆನ್ನಾಗಿದೆ ಸರ್, ಇದು ಭಾಳ ಭಾಳ ಚೆನ್ನಾಗಿದೆ.
ಅಲ್ಲಿ ಕೃಷಿಗೆ ಮತ್ತು ಇಲ್ಲಿ ಕೃಷಿಗೆ ಏನಿದೆ ವ್ಯತ್ಯಾಸ?
ಏನಿಲ್ಲ, ನಾವು ರೈತರು ಪ್ರತಿಯೊಬ್ಬ ರೈತ ಶ್ರಮಪಟ್ಟು ಮಾಡಬೇಕು.
ಹಾಂ
ನಾನು ಅಂತ ನನ್ನ ತೋಟ, ನನ್ನ ಭೂಮಿ, ನನ್ನ ಇದು ಅಂತ ಮಾಡಿದ್ರೆ ರೈತ ಇದನ್ನೆಲ್ಲ ಉಪಯೋಗಿಸಿದ್ರೆ ಆರೋಗ್ಯಕವಾಗಿರ್ತಕ್ಕಂಥದ್ದು.
ಹಾಂ
ದಿನೇ ದಿನೇ ಶುಗರ್ಗಳು ಜಾಸ್ತಿ ಆಗ್ತಾ ಇದೆ, ಹಾಸ್ಪಿಟ್ಲ್ಗಳು ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಮತ್ತು ಇವೆಲ್ಲ ಕಂಟ್ರೋಲ್ ತರಬೇಕು ಅಂದರೆ ಇಂಥವೆಲ್ಲ ಬೆಳ್ಕೊಬೇಕು ನಾವು.
ಅಲ್ಲ,
ಗೆಡ್ಡೆ ಗೆಣಸುಗಳು ಬೆಳೆದು ನಾವು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ, ಈಗ ನೀವು ಬೆಳೆದ್ರಲ್ಲ ಕಳೆದ ಬಾರಿ, ಅದೆಲ್ಲ ತುಂಬ ಜನ ಬಂದು ತಗೊಂಡೋದ್ರಾ?
ನಾನು ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ, ನಾನೇನು ಮಾರಾಟ ಮಾಡಿಲ್ಲ.
ಹಾಂ
ಸುಮಾರು ಜನಕ್ಕೆ ಸ್ಯಾಂಪಲ್ ತಿಂದು ನೋಡಿ ನಿಮ್ಮ ಆರೋಗ್ಯಕ್ಕೆ ಹೇಗೆ ಅಂತ ನಾನು ಒಳ್ಳೊಳ್ಳೆ ಜನಗಳಿಗೆ ಕೊಟ್ಟಿದ್ದೀನಿ ಸರ್.
ಹಾಂ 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 ಹೇಗಿದೆ ಮಾರ್ಕೆಟಲ್ಲಿ ರೇಟ್ ಹೇಗಿದೆ ಇದರದ್ದು?
ಇದು ಮಾರಿದ್ರೆ ಕೆ ಜಿ ಇನ್ನೂರೈವತ್ತು ರೂಪಾಯಿ ಮಾರ್ಬೋದು ಸರ್.
ಹೌದಾ, ತಗೊಂಡೋಗ್ತಾರೆ.
ಕೆ ಜಿ ಇನ್ನೂರೈವತ್ತು ತಗೊಂಡು ಕೊಡ್ತೀನಿ ಅಂದರೆ ತೊಗೊಂಡೋಗ್ತಾರೆ.
ಹಾಂ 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 ಹಾಂ
ನಾನೇನಿಗೂ ಕೊಟ್ಟಿಲ್ಲ, ಆದರೆ ನಾನು ಇನ್ನೂ ದುಡ್ಡು ಮಾಡೋಕ್ಕೆ ಹೋಗಿಲ್ಲ. ಆದರೆ ಜನಗಳಿಗೆ ತಿನ್ನುವುದು ಕೊಡ್ತಾ ಇದ್ದೀನಿ ಫ್ರೀಯಾಗಿ.
ಹಾಂ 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 ಫ್ರೀಯಾಗಿ. ಹಾಂ ಹಾಂ ಹಾಂ
ಏನು ಅದು ಜಾಸ್ತಿ ಕೊಡಲ್ಲ, ಎರಡು ಮೂರು ಅವ್ರು ತಿಂದು ನೋಡಬೇಕು, ನನಗೆ ಹೇಳಬೇಕು.
ಹಾಂ ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಈಗೊಂದು ಕುತೂಹಲ ಇದೆ. ನಾನು ಒಂದು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ನಮ್ಮೂರಲ್ಲಿ ಒಂದು ಗೆಡ್ಡೆ ಬಗ್ಗೆ. ಆಗ ನಾನು ಹೇಳಿದ್ದೆ, ನಮ್ಮೂರಲ್ಲಿ ಇದನ್ನು ಬಳ್ಳಿ ಬಟಾಟೆ ಅಂತ ಕರೀತಾರೆ, ನಿಜವಾದ ಬಳ್ಳಿ ಆಲೂಗಡ್ಡೆ ಇದಲ್ಲ, ಇದು ಬೇರೆ ಇದೆ, ನಾನು ವಿಡಿಯೋ ಮಾಡ್ತೇನೆ ಅಂತ ನಮ್ಮ ವೀಕ್ಷಕರಿಗೆ ಹೇಳಿದೆ. ಹೀಗೆ ಮಾಡ್ತಿದ್ದೇನೆ. ಜನರಿಗೆ ಒಂದು ಕುತೂಹಲ ಇದೆ ಸಣ್ಣದಾಗಿ, ಏನಂದರೆ ಅದನ್ನು ಒಂದ್ಸಲ ತೋರಿಸಿ ಅನ್ನುವಂಥದ್ದು, ಅದರದ್ದು ಇದಿದೆಲ್ಲ.
ನೋಡಿ ಸರ್, ಕೂದ್ರೆ ಇದು ಹಸೂರ್ಗಿರ್ತದೆ, ಇದು ಬಳ್ಳಿ ಆಲೂಗೆಡ್ಡೆನೆ, ಬೇರೆ ಏನೂ ಅಲ್ಲ ಅದು.
ಹಾಂ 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 ಹಾಂ
ನೋಡಿ
ಹಾಂ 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 ಈ ರೀತಿ ಇರ್ತದೆ.
ಬಳ್ಳಿ ಆಲೂಗೆಡ್ಡೆ ಏನಿರ್ತದೆ ಇದು
ಅದರಲ್ಲಿ ಸ್ವಲ್ಪ ಇದು ತೆಗೀರಿ ಅಂತೆ, ಸಿಪ್ಪೆ ಸಿಪ್ಪೆ ತೆಗೀರಿ ಅಂತೆ. ಸಿಪ್ಪೆ ಸಿಪ್ಪೆ ಸೈಡ್ ಸಿಪ್ಪೆ ಅಂದರೆ ಏನು ಹೇಳೋದು ಅದಕ್ಕೆ? ತೊಗಟೆ ತೊಗಟೆ.
ತೊಗಟೆ ನೋಡಿ ಈ ಥರ ಬರ್ತದೆ ಸರ್, ಹಸುರಿಗೆ ಬರ್ತದೆ.
ಹಾಂ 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 ಟೇಸ್ಟ್ ಹೇಗಿರ್ತದೆ?
ಇದೆಲ್ಲ ಒರಿಬೇಕು ಸರ್, ಬೇಯಿಸ್ಬಿಟ್ರೆ ಭಾಳ ಚೆನ್ನಾಗಿರ್ತದೆ ಸರ್, ಸೇಮ್ ಚೆನ್ನಾಗಿರ್ತದೆ.
ಸೇಮ್ ಬಳ್ಳಿ ಬಟಾಟೆ ಹಾಗೆ.
ಆ ಬಳ್ಳಿ ಬೆಲೆ, ಆ ಬಳ್ಳಿ ಆಲೂಗೆಡ್ಡೆ, ಬಟಾಟೆ ಅಲ್ಲ ಇದು.
ಹಾಂ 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 ನಮ್ಮಲ್ಲಿ ಆಲೂಗಡ್ಡೆಗೆ ಬಟಾಟೆ ಅಂತ ಹೇಳೋದು ಅಲ್ಲ?
ನೋಡಿ ನೋಡಿ, ಹ್ಞೂ ಹೌದು, ನಿಮ್ಮ ತುಳುವಿನಲ್ಲಿ ಕನ್ನ ಇದು ನಮ್ಮ ಇಲ್ಲಿ ಕನ್ನಡದಲ್ಲಿ ಇದು ಇದು ಸರ್ ಆಲೂಗೆಡ್ಡೆ.
ಹಾಂ, ನಮ್ಮಲ್ಲಿ ತುಳುವಲ್ಲಿ ಹಾಂ ಆಲೂಗಡ್ಡೆ ಅಂತ ಹೇಳೋದು ಅಲ್ಲ. ಇಲ್ಲಿ ನೋಡಿ ವೀಕ್ಷಕರೇ, ಇದರಲ್ಲಿ ಮರದ ಮೇಲೆ ಹೋಗಿದೆ. ಅಲ್ಲಿ ಅದನ್ನು ನಿಮಗೆ ಝೂಮ್ ಮಾಡೋಕ್ಕೆ ಆಗ್ತಾ ಇಲ್ಲ ನೋಡಿ, ಕೆಲವು ಕಾಣ್ತಾ ಇದೆ ಅಲ್ಲಲ್ಲಿ, ಮೇಲೆಲ್ಲ ಇದೆ
ಮೇಲೆಲ್ಲ ಇದೆ ಸರ್, ದಪ್ಪಗಿದೆ. ಇದು ಐದು ಕೆ ಜಿವರೆಗೂ ಬರ್ತದೆ ಸರ್.
ಅಲ್ಲ.
ಹ್ಞೂ
ನೋಡಿ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ತುಂಬ ದಪ್ಪ ದಪ್ಪಾಗಿರುವಂಥದ್ದು, ಸಣ್ಣದು ದಪ್ಪದು ಇಲ್ಲ.
ಇಲ್ಲೇ ಇಲ್ಲೇ ಕಾಣ್ತಾರೆ ನೋಡಪ್ಪ ಅಲ್ಲಿ.
ತೋರಿಸಿ ಅಮ್ಮ, ತೋರಿಸಿ. ಹಾಂ ನೋಡಿ, ಅಮ್ಮ ಅವರು ಇಟ್ಕೊಂಡಿದ್ದಾರೆ. ನೋಡಿ ಹೇಗಿದೆ ನೋಡಿ, ನನ್ನ ಕೈಯಷ್ಟು ದೊಡ್ಡದಿದೆ. ಇದ್ರದ್ದು ಅಷ್ಟು ದೊಡ್ಡದು ಬರಲ್ಲಲ್ಲ?
ಇನ್ನೂ ಅದು ಬರ್ತದೆ
ಇನ್ನೂ ಬರ್ತದೆ, ಇನ್ನೂ ಬರ್ತದೆ.
ಹೌದಾ, ಇದೆಯಾ?
ಅಲ್ಲದಲ್ರ? ಹ್ಞೂ, ಕೇಳಬೇಕು.
ತೋರಿಸಿ. ಹಾಂ ನೋಡಿ ನೋಡಿ, ವೀಕ್ಷಕರಿಗೆ ಒಂದು ತೋರಿಸೋಣ, ಇಡೀ ರಾಜ್ಯದವ್ರು ನೋಡಲಿ ನಿಮ್ಮ ಬಳ್ಳಿ ಬಟಾಟೆಯ ಕೃಷಿಯನ್ನು.
ಮೇಲಿದೆ ಮೇಲಿದೆ ಬಿಡಿ.
ಕೋತಿಯಪ್ಪ ಆಂಜನೇಯ ಎಲ್ಲ ತಿನ್ಕೊಬಿಟ್ಟ.
ಹಾಂ ನೋಡಿ, ಇಲ್ಲೊಂದಿದೆ.
ಹ್ಞೂ,
ಹೋ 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 ನೋಡಿ ಸ್ನೇಹಿತರೆ, ಬಳ್ಳಿ ಬಟಾಟೆ. ಇನ್ನೊಂದು ಯಾವುದು ದೊಡ್ಡದಿದೆ ಅಂತ ಹೇಳಿದ್ರಲ್ಲ?
ಇಲ್ಲದೆ ಕೊಡ್ತೀವಿ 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 ತಂತಿ ನುಗ್ದೀವಲ್ವಾ ಮ್ಯಾಗ ಏನಾಗಪ್ಪ
ಹಾಂ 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 ಹೋಗುವ ಹೋಗುವ.
ನೋಡಿ ಬೇರೆ ನೋಡಿ
ಹಾಂ
ನೋಡಲ್ಲ, ಅಲ್ಲದೆ ನೋಡಿ ಮ್ಯಾಗವೇ ನೋಡಿ ತಪ್ಪಿನವು.
ಅಲ್ಲ, ಹಾಂ
ಎಲ್ಲಿ ಈ ಈ ಮಳೆಯಲ್ಲಿ ಇಟ್ಕೊಂಡು ಕಿತ್ಕೊಂಡ್ಬಿಡ್ತೀನಿ ಬಿಡಿ.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ನೋಡಿ ಸರ್, ಕನಕಟ ಕಾಯಿ ಏ ಕೀಳ್ಬೇಡ, ಅವ್ರಿಗೆ
ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಟಾಟೆ ನೋಡಿ, ಇಲ್ಲಿ ನೋಡಿ.
ಹಾಂ, ಇಲ್ಲಿ ನೋಡಿ, ಹಾಂ ನೋಡಿ, ಇಲ್ಲಿ ಇಲ್ಲಿ ಅದೇ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲೇ ಇರೋದು ಎಷ್ಟಪ್ಪ ಅದೇ.
ಹಾಂ ಅಲ್ಲ, ಹಾಂ ತುಂಬ ದೊಡ್ಡ ದೊಡ್ಡದಾಗಿದೆ. ಹಾಂ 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 ನೋಡಿ ಸ್ನೇಹಿತರೆ, ಇಲ್ಲಿ ಪೂರ್ತಿ ನೈಸರ್ಗಿಕ ಕೃಷಿಯಲ್ಲಿ ಮಾಡಿರುವಂಥದ್ದು ಇದು.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ,
ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ದೊಡ್ಡ ದೊಡ್ಡದಾಗಿರುವಂಥದ್ದು ಕಾಣ್ತಾ ಇರ್ಬೋದು ನಿಮಗೆ ಆಲೂಗಡ್ಡೆ. ಆಮೇಲೆ
ತಿನ್ನಕ್ಕೆ ಭಾಳ ಚಂದ.
ಆಮೇಲೆ ನೋಡಿ ಇಲ್ಲೊಂದು ಈ ರೀತಿ ಬೇರೆ ಬೇರೆ ವೆರೈಟಿಯ ದೊಡ್ಡ ದೊಡ್ಡದಾಗಿರುವಂಥ ಬಳ್ಳಿ ಬಟಾಟೆ ಇಲ್ಲಿದೆ, ನನ್ನ ಕೈಯಲ್ಲೂ ಇದೆ. ನನ್ನ ಮನೆಗೆ ತೊಗೊಂಡೋಗ್ಬೇಕು. ಓ ನೋಡಿ, ಅದಕ್ಕಿಂತ ದೊಡ್ಡದಾಗಿರುವಂಥದ್ದು. ಇಷ್ಟು ದೊಡ್ಡದಾಗಿರುವಂಥ ಬಟಾಟೆ ನಾವು ಹೊರಗಡೆ ಆಗೋದಿಲ್ಲ.
ಇನ್ನೂ ದಪ್ಪಗಿದೆ.
ಅಲ್ಲ ಇದೆಯಾ? ಎಲ್ಲ ಇಟ್ಕೊಂಡಿದ್ದೀರಾ ಅಲ್ಲ? ಈ ರೀತಿ ಗೆಡ್ಡೆಗಳನ್ನೆಲ್ಲ ಬೆಳೀತಿದ್ದೀರಲ್ಲ, ಯಾಕಂದ್ರೆ ಇದನ್ನು ನೀವು ಪ್ರಚಾರ ಮಾಡ್ತಿದ್ದೀರ ಎಲ್ಲ ಕಡೆ, ಯಾವ ಕಾರಣಕ್ಕೋಸ್ಕರ ಅದನ್ನು ನೀವು ಮಾಡ್ತಾ ಇರುವಂಥದ್ದು?
ಸರ್, ಇದು ಬೇರೆ ಆಲೂಗೆಡ್ಡೆಗೆ ಹಾಕಿದ್ರೆ ಅದಕ್ಕೆಲ್ಲ ಕೆಮಿಕಲ್ ಹಾಕ್ಬೇಕು, ಬೇ ಔಷಧಿ ಅವೆಲ್ಲ ಹೊಡಿಬೇಕು.
ಹಾ ಹಾ
ಇವಕ್ಕೆ ಏನೂ ಇಲ್ಲ. ಇದು ಉಗಾದಿ ನೋಡಿ, ಶಿವನ ಶಿವನ ಕೃಪೆ ಇವೆಲ್ಲ.
ಹಾ
ಉಗಾದಿ ಹಬ್ಬ ಆದ್ಮೇಲೆ ಇದಕ್ಕೆ ಮೊಳಕೆ ಬರ್ತದೆ.
ಹಾ
ಮಾ ಜೂನ್ ಜುಲೈನೆಲ್ಲ ಚೆನ್ನಾಗಿ ಹಬ್ಬಿ ಕಾಯಿ ಬಿಡ್ತದೆ.
ಹ್ಮ್ ಹಾ
ಆದ್ರಿಂದ ಒಂದು ಈಗ ಮೂಲಂಗಿ ಆಗ್ಬೋದು, ಕ್ಯಾರೆಟ್ ಆಗ್ಬೋದು, ಬೀಟ್ರೂಟ್ ಆಗ್ಬೋದು, ಅವೆಲ್ಲ ಕೆಮಿಕಲಲ್ಲಿ ಬೆಳೀತಾರೆ.
ಹೌದು.
ಇದೆಲ್ಲ ಸಾವಯವ ಕೃಷಿಯಲ್ಲಿ ಬೆಳೆದು ನಾವು ತಿನ್ನುವುದರಿಂದ ನಮಗೆ ಒಳ್ಳೆ ಆರೋಗ್ಯವಾಗಿ ಶುಗರ್ ಪೇಷಂಟ್ಗಳು ದಿನೇ ದಿನೇ ಚಿಕ್ಕವರಾಗಲಿ ದೊಡ್ಡವರಾಗಲಿ ಹತ್ತು ವರ್ಷದವರೆಗೂ ಅವರೇ, ಐದು ವರ್ಷದವರೆಗೂ ಅವರೇ.
ಹ್ಮ್ ಹ್ಮ್ ಹಾ ಹಾ
ಆದ್ರಿಂದ ಇದನ್ನೆಲ್ಲ ನಾವು ಆರೋಗ್ಯ ಕಾಪಾಡಬೇಕು ಅಂದ್ರೆ ಇದನ್ನ ಸರಿ ಅಂತ ನಮ್ಮ ಅಭಿಪ್ರಾಯ ಸರ್.
ಹಾಂ ತಮ್ಮಣ್ಣವ್ರ ಹತ್ರ ಇನ್ನೊಂದು ವೆರೈಟಿ ಗಡ್ಡೆ ಇದೆ, ಯಾವ್ದು ತೋರಿಸಿ ತಮ್ಮಣ್ಣವ್ರೆ?
ಸರ್, ಇದು ಮುಳ್ಳು ಆಲೂಗೆಡ್ಡೆ ಅಂತ ಹೇಳ್ತೀವಿ.
ಹಾಂ ಹಾಂ
ಮುಳ್ಳು ಆಲೂಗೆಡ್ಡೆ ಇದರಲ್ಲಿ ಅಲ್ಲಿ ಅಸ್ಸಾಂನಲ್ಲಿ ಬೇರೆ ಬೇರೆ ಹೆಸರುಗಳೆಲ್ಲ ಇಟ್ಕೊಂಡಿದ್ದಾರೆ.
ಹಾಂ
ನಾವು ಹೇಳೋದು ಇದು ಮುಳ್ಳು ಆಲೂಗೆಡ್ಡೆ ಅಂತ.
ಹಾಂ
ಇದನ್ನು ಬೇಯಿಸ್ಬಿಟ್ಟು ಇದ್ರ ಚಿಪ್ಪೆ ತೆಗೆದ್ಬಿಟ್ಟು ಪಲ್ಯ ಮಾಡಿ ತಿನ್ಬೋದು, ಸಾಂಬಾರು ಮಾಡ್ಬೋದು.
ಹಾಂ ಹಾಂ ಹಾಂ
ಭಾಳ ಭಾಳ ಶ್ರೇಷ್ಠವಾಗಿರ್ತದೆ.
ಹಾಂ ಎಷ್ಟು ಗಿಡ ಹಾಕಿದಿರಿ ನೀವು ಅದು?
ನೋಡಿ ಹೇಗಿದೆ ನೋಡಿ. ಇದು ಒಂದೇ ಒಂದೇ ಇದು ಎರಡು ಗಿಡ ಹಾಕಿದ್ದೆ.
ಹಾಂ
ಒಂದು ಗಿಡ ಹೋಗ್ಬಿಟ್ಟಿತ್ತು, ಇನ್ನೊಂದು ಒಂದು ಗಿಡ ಬದುಕೊಂಡಿತ್ತು.
ಹಾಂ
ಇದರಿಂದ ಒಂದು ಎರಡು ಕೆ ಜಿ ಇದೆ.
ಹಾಂ
ಇದನ್ನೇ ನಾವು ಬ್ರೀಡ್ ಮಾಡ್ತೀವಿ.
ಹಾಂ
ಇದ್ರ ವಿಶೇಷ ಏನು ಅಂದರೆ ಇದನ್ನು ಉಗಾದಿ ಹಬ್ಬ ಆದಮೇಲೆ ಮೊಳಕೆ ಬರೋದು.
ಎಲ್ಲ ಗೆಡ್ಡೆಗಳು ಉಗಾದಿ ಹಬ್ಬ ಆದಮೇಲೆ ಮೊಳಕೆ ಬರೋದು.
ಇವು ಇವು ಮಾತ್ರ ಬಳ್ಳಿ ಆಲೂಗೆಡ್ಡೆ, ಇವು ಮಾತ್ರ.
ಹಾಂ ಹಾಂ ಹಾಂ
ಬೇರೆವೆಲ್ಲ ನೀಲ್ಕಮ್ ಗೆಡ್ಡೆ ಇವೆಲ್ಲ ಬೇರೆ ಬೇರೆ ಹಾಕಿದ್ದೀವಿ.
ಹಾಂ
ಆ ಗೆಣಸು ಬೇರೆ ಬೇರೆ ವೆರೈಟಿ ಗೆಣಸು ಗೆಡ್ಡೆಗಳೆಲ್ಲ ಹಾಕಿದ್ದೀವಿ.
ಹಾಂ
ಆದರೆ ಇದು ಮಾತ್ರ ವಿಶೇಷವಾಗಿ ಇವೆರಡು ಮಾತ್ರ ಉಗಾದಿ ಹಬ್ಬ ಆದ ನಂತರನೇ ಇವು ಬರೋದು.
ಹಾಂ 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 ಹಾಂ
ಅದು ಒಂದು. ಇನ್ನೊಂದು ಯಾವುದೋ ಒಂದಿದೆ, ಅದು ಉದ್ದಾಗಿದೆ, ಅದೂ ಅಷ್ಟೇ.
ಹಾಂ ಹ್ಞೂ
ಅದು ಈ ರೀತಿಯೇ ಮೊಳಕೆ ಬರಬೇಕಾದ್ರೆ ಈ ಮೂರುವೇ ಉಗಾದಿ ಹಬ್ಬ ಆದ ನಂತರನೇ ಬರೋದು.
ಹಾಂ ಅಲ್ಲ, ಒಟ್ಟು ಅಸ್ಸಾಮಿಂದ ಎಷ್ಟು ವೆರೈಟಿ ಗೆಡ್ಡೆಗಳನ್ನು ತೊಗೊಂಬಂದ್ರಿ?
ಹೌದು ಸರ್. ನಾನು ಸುಮಾರು ಅದು ಸುಮಾರು ಒಂದು ಇಪ್ಪತ್ತು ಗೆಡ್ಡೆಗಳು ತಂದಿದ್ದೆ.
ಹಾಂ
ಅದರಲ್ಲಿ ಉಳ್ಕೊಂಡಿರುವೆ ಐದು ಗೆಡ್ಡೆಗಳು. ನೀರಿಲ್ಲ ಸರ್, ನಾವು ಸ್ನಾನ ಮಾಡೋದು ನೀರನ್ನೆಲ್ಲ ಹಾಕ್ಕೊಂಡು ಏನು ಮಾಡ್ತೀವಿ.
ಏನು ಇಲ್ಲಿ ನೀರೆಲ್ಲ ಭಾರಿ ನೀರಾವರಿ ಇದೆ ಅಂತ ಮೊನ್ನೆ ಎಲೆಕ್ಷನ್ ಟೈಮಲ್ಲಿ ಎಲ್ಲ ಆಗ್ತಿತ್ತು.
ಅಲ್ಲ ಇರ್ತದೆ ಅವರು ಬೋರ್ಗಳು. ನಮ್ಮದು ಬೋರ್ ಹಿತ್ಲುಗಳೆಲ್ಲ ಹಾಕ್ಕೊಂಡಿರೋದಲ್ಲ, ಹಿತ್ಲಲ್ಲಿ ಹಾಕ್ಕೊಂಡಿದ್ದೀವಿ.
ಹಾಂ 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 ಹಾಂ
ನಾವು ಸ್ನಾನ ಮಾಡಿದ ನೀರು, ಮಖ ಗಿಖ ತೊಳೆದ ನೀರನ್ನೆಲ್ಲ ಶೇಖರಣೆ ಮಾಡಿ ಈ ನೀರಿಗೆ ಇದು ಸ್ವಲ್ಪ ಸ್ವಲ್ಪ ಜೀವಾಮೃತ ಕೊಟ್ಕೊಂಡು ಅವರ ಆ ಕಾಲದಲ್ಲಿ ನಾನು ಇದು ಮಾಡಿದ್ದೀನಿ ನೋಡಿ.
ಹಾಂ ಹಾಂ ನೋಡಿ ಸ್ನೇಹಿತರೆ, ಇದನ್ನು ಕಟ್ ಮಾಡ್ತಾರೆ ನೋಡಿ.
ಹ್ಞೂ ಹ್ಞೂ
ಯಾಕಂದ್ರೆ ನಿಮಗೆ ಕುತೂಹಲ ಇರ್ತದೆ, ಏನಾಗ್ತಿದೆ ಇಲ್ಲಿ ಒಳಗಡೆ, ಹೆಂಗಿರ್ತದೆ ಅಂತೇಳಿ.
ನೋಡಿ ಸರ್, ಕಲರ್ ಅರ್ಶಿನ ಕಲರ್ ತಿನ್ಬೇಕಾದ್ರೆ ಮುಳ್ಳು ಆಲೂಗೆಡ್ಡೆ ನೋಡಿ ಆಗಿದೆ.
ನೋಡಿ. ಹಾಂ, ಮುಳ್ಳು ಆಲೂಗಡ್ಡೆ. ಹಾಂ, ಅಲ್ಲ ಅದರ ಇದು ತೆಗಿ ಅಂತ ಚ ಚೋಲಿ ಚೋಲಿ ಅಂದರೆ ಅದಕ್ಕೆ ಏನು ಸಿಪ್ಪೆ ಹೆಂಗೆ ಬರುತ್ತೆ ನೋಡಿ.
ಇದನ್ನು ಸಿಪ್ಪೆ
ಬೇಯಿಸಿ ತೆಗಿಬೇಕು.
ಬೇಯಿಸ್ ಬೇಯಿಸಿದ್ರೆ ಬಂದ್ಬಿಡ್ತದೆ, ಬರ್ತದೆ.
ಹಾಂ, ಸುಲಭದಲ್ಲಿ ಬರುತ್ತಾ? ಹಾಂ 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 ಹಾಂ
ಬೇಯಿಸಿ ತೆಗೆದ್ಬಿಟ್ಟು ಸಾಂಬಾರ್ಗೆ ಹಾಕ್ಬೋದು.
ಕೆಲವರು ಬೆ ಬೆ ನಾವು ನಾವೇನು ಬೇಸಿಗೆ ತೆಗಿಯಕ್ಕೆ ಹೋಗಲ್ಲ, ಕೆಲವರು ಅಂದರೆ ತೆಗಿತೆ ತೆಗೆದ್ಬಿಟ್ಟು ತಿಂತಾರೆ.
ಹಾಂ ಹಾಂ
ಇದು ಈ ಥರ ಸರ್ ವಿಶೇಷವಾಗಿ.
ಅಲ್ಲ ಹಾಂ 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 ಹಾಂ
ಹ್ಞೂ ರೈತರನ್ನ ರೈತರನ್ನ ಯುವಕರನ್ನ ಕೃಷಿ ವಿಜ್ಞಾನಿಗಳೇ ಆಗಲಿ, ತೋಟಗಾರಿಕೆ ವಿಜ್ಞಾನಿಗಳೇ ಆಗಲಿ, ಇದನ್ನು ಏನು ಮಾಡಬೇಕು ಅಂದರೆ ಜಾಸ್ತಿ ಪ್ರತಿಯೊಬ್ಬನಿಗೂ ಹಿತ್ಲಿದೆ, ಎಲ್ಲರಿಗೂ ಇರ್ತದೆ.
ಹಾಂ ಹ್ಞೂ ಹ್ಞೂ
ಇದನ್ನು ಜಾಸ್ತಿ ಮಾಡಿ ಹೊಸದನ್ನ ವೆರೈಟಿನ ಬೆಳೆಸಿ ರೈತರನ್ನ ಉಳಿಸ್ಬೇಕು ಅನ್ನೋದೇ ನಮ್ಮ ಅನಿಸಿಕೆ ಸರ್.
ಅಲ್ಲ.
ಮತ್ತು ಹಿಂದೆ ಆತ್ಮ ಯೋಜನೆಯಲ್ಲಿ ರೈತರನ್ನ ಕರ್ಕೊಂಡು ಹೋಗ್ತಿದ್ರು, ಈಗೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ
ಇದನ್ನು ಜಾಸ್ತಿ ಒತ್ತು ಕೊಟ್ಟು ಮುಖ್ಯ ಮುಖ್ಯಮಂತ್ರಿಗಳು ಮತ್ತು ಕೃಷಿ ಮಂತ್ರಿಗಳು, ತೋಟಗಾರಿಕೆ ಮಂತ್ರಿಗಳು ಇದಕ್ಕೆ ಜಾಸ್ತಿ ಗಮನ ಕೊಡಬೇಕು.
ಮತ್ತೆ ಸರ್ಕಾರಕ್ಕೆ ತಕ ಕರ್ಕೊಂಡು ಹೋಗ್ಬೇಕು. ಹಾಂ ಅಲ್ವಾ? ಎಷ್ಟು ವರ್ಷದಿಂದ ಬೆಳೀತಿದ್ದೀರಿ?
ಆ ಇದು ಎರಡು ವರ್ಷದಿಂದ ಬೆಳೀತಾ ಇದ್ದೇವ್ರಿ.
ಹೌದಾ?
ಹ್ಞೂ, ಚೆಂದಾಗಿ ಆಗುತ್ತೆ.
ಹಾಂ, ಸಾಂಬಾರಿಗೆಲ್ಲ ಚೆನ್ನಾಗಾಗತ್ತೆ. ಹಾಂ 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 ಹಾಂ
ಪಲ್ಯ ಮಾಡ್ಬೋದ್ರು, ಬೇಳೆ ಸಾರ್ಗೆ ಹಾಕ್ಬೋದ್ರು, ನಾವು ಹುಳಿ ಸಾರ್ಗೆ ಹಾಕ್ಬೋದ್ರು, ಚಪಾತಿ ಪೂರಿ ಎಲ್ಲ ಮಾಡ್ಕೊಂಡು ತಿನ್ಬೋದ್ರು.
ಅಲ್ವಾ?
ಕುಯ್ಯುವಾಗೇನೆ ಸಿಪ್ಪೆ ಹಿಡ್ದು ಹೋಗ್ತದ್ರಿ.
ಹಾಂ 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 ಅಲ್ಲ.
ಬೇಯಿಸಿ ಹಾಕೋದ್ರಿಂದ ಏನಿಲ್ಲ, ಕರಿದದೆ ನೋಡಿ, ಅದನ್ನು ಸ್ವಲ್ಪ ಬೇಯಿಸ್ಬೇಕು. ಇದನ್ನು ಬೇಯಿಸೋಂಗಿಲ್ಲ, ಇದನ್ನು ಹಾಗೆ ಹಾಕ್ಬೋದು.
ಹಾಂ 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 ಹಾಂ
ಕುಂಬಳಕಾಯಿನ ಥರ ತಿನ್ನೋಕೆ ಚೆಂದ, ಹಣ್ಣು ಹಣ್ಣು ತಿಂದಂಗೆ ಆಗುತ್ತೆ.
ಹಾಂ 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 ಅಲ್ಲ, ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ?
ಹ್ಞೂ, ಆರೋಗ್ಯಕ್ಕೆ ಶುಗರು, ಬಿ ಪಿ, ಈ ಮಂಡಿ ನೋವಿಗೆ ಎಲ್ಲ ನಾವು ಯಾರಿಗೂ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ
ಬೇಕು ಬೇಕಾದ್ರೆಲ್ಲ ಒಂದೆರಡು ಮೂರು ಕೊಡ್ತಾಯಿದ್ದೀವಿ.
ಹಾಂ.
ನಾವು ದುಡ್ಡಿಗಂತೂ ಮಾರಿಲ್ಲಪ್ಪ.
ಈಗ ತಮ್ಮಣ್ಣವರು ಎಲ್ಲ ನೀವೆಲ್ಲ ಸೇರಿಕೊಂಡು ಸಾವಯವ ಮಾಡ್ತಿದ್ರಿ.
ಹಾಂ ಹ್ಞೂ, ಮಾಡ್ತಾಯಿದ್ದೀವಿ.
ಈ ಕೆಮಿಕಲ್ ಮಾಡಿಬಿಟ್ರೆ ಒಳ್ಳೆ ಈಲ್ಡ್ ಬರುತ್ತೆ ಅಲ್ಲ, ನೀವು ಯಾಕೆ ಸಾವಯವನ್ನೇ ಮಾಡ್ತಿದ್ರಿ?
ಬ್ಯಾಡಿ, ಅದು ಕೆಮಿಕಲಲ್ಲಿ ಮಾಡಿದ್ರೆ ಅದು ರುಚಿ ಬರಲ್ತಪ್ಪ.
ಹಾಂ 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 ಹಾಂ
ನಮ್ಮ ಕೈಯಿಂದ ಮಾಡಬೇಕು. ಅದಕ್ಕೆ ಏನಾಗ್ತೀವಿ ಅಂದರೆ ಅದಕ್ಕೆ ಏನಾಗ್ತೀವಿ ಅಂದರೆ ಅದು ಹೊಂಗೆ ಸೊಪ್ಪು, ಅದು ಬೇವು ಬೇವಿನ ಸೊಪ್ಪು, ಈ ಕಳ್ಳಿ, ತುಪ್ಪ, ಹಾಲು, ಮಜ್ಜಿಗೆ ಎಲ್ಲನೂ ಹಾಕ್ಬಿಡ್ತೀವಿ ಒಂದು ಡ್ರಮ್ಗೆ.
ಹಾಂ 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 ಇದೆಲ್ಲ ಮಾಡಿ ಗೊಬ್ಬರ ಮಾಡ್ತೀರಿ? ಹಾಂ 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 ಹ್ಞೂ
ಎಲ್ಲ ಕೊಳೆಯುತ್ತೆ. ಹಾಲು ಒಯ್ತೀವಿ, ತುಪ್ಪ, ಬೆಲ್ಲ ಎಲ್ಲ ಹಾಕಿ ಕೊಳೆಯಕ್ಕೆ ಅದೆಲ್ಲ ಕೊಳುತ್ತೆ, ಗಮ್ಮನ್ನುತ್ತೆ. ಒಂದು ವಾರ ಮುಚ್ಚಿಟ್ಟು ಬಿಡ್ತೀವಿ.
ಹಾಂ
ನಾವೇನು ನೆಟ್ಟಿದ್ದೀವೋ ಬಳ್ಳಿ ಆಲೂಗೆಡ್ಡೆಗೆ ಅದು ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ
ಆ ಹುಳ ಪಳ ಏನೂ ಬರಲ್ಲ, ಏನು ಬರಲ್ಲ.
ಏನು ಬರಲ್ಲ. ಹಾಂ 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 ಹಾಂ
ಇಲ್ಲದೇ ಇದ್ದರೆ ಎಲ್ಲ ಹುಳ ಆಗ್ಬಿಡುತ್ತೆ.
ಹಾಂ
ಇದೆಲ್ಲ ಯೂರಿಯಾ, ಡಿ ಎ ಪಿ ಇದೆಲ್ಲ ಮಡಗಿದ್ರೆ ಅದು ಸರೋಗೋದಿಲ್ಲ.
ಹಾಂ ಹಾಂ
ದಪ್ಪ ಬರ್ತದ್ರೆ ಅಷ್ಟೇ, ತಿನ್ನೋಕ್ಕೆ ರುಚಿ ಇಲ್ಲ.
ಹಾಂ ಅಲ್ವಾ?
ಹ್ಞೂ ಹಾಂ, ಆಯಿತು.
ಧನ್ಯವಾದಗಳಮ್ಮ, ತುಂಬ ಚೆನ್ನಾಗಿ ವಿವರಣೆ ಕೊಟ್ರಿ.